Hi everyone, welcome back to my YouTube channel. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಮಶ್ರೂಮ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ನೋಡಿಸ್ಕೊಡ್ತಾ ಇದ್ದೀನಿ. ಇದು ನಾನ್ ವೆಜ್ ತಿನ್ನದೇ ಇರೋರ್ಗೂ ಕೂಡ ಒಂಥರ ಅದೇ ಫೀಲ್ ಅಂತ ಬರುತ್ತೆ. Because ನಾವು ವೆಜಿಟೇರಿಯನ್ಸ್ ಆಗಿರೋದ್ರಿಂದ ನಾವು ಬಿರಿಯಾನಿ ಕೂಡ ಯಾವ ರೀತಿ ನಾವು ಮನೆಯಲ್ಲಿ ಈ ಟೇಸ್ಟಲ್ಲಿ ಮಾಡ್ಬೋದು ಅಂತ ನೋಡಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಇದಕ್ಕೆ ಯೂಸ್ ಮಾಡ್ಕೊತಾ ಇರೋದು ಐಟಮ್ಸ್ನೆಲ್ಲ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಷ್ಟು ಐಟಮ್ಸ್ ಇದ್ದರೆ ನೀವು ಕ್ವಿಕ್ಕಾಗೆ ಒಂದು ಟೆನ್ ಮಿನಿಟ್ಸಲ್ಲಿ ನೀವು ಈಸಿಯಾಗಿ ಮನೇಲಿ ಮಾಡ್ಕೊಂಡು ಬಿಡ್ಬೋದು. ಮೊದಲಿಗೆ ನಾನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಸಿಂಪಲ್ಲಾಗೆ ಕೊತ್ತಂಬರಿ, ಪುದೀನ ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಗ್ಲಾಸಸ್ ಆಫ್ ರೈಸ್ ತೊಗೊಳ್ಳೋದಕ್ಕೆ ಈ ಈ ಒಂದು ಕ್ವಾಂಟಿಟಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಮೆಷರ್ಮೆಂಟಲ್ಲಿ ತೊಗೊತೀರಾ, ಜಾಸ್ತಿ ಮಾಡೋಂಗಿದ್ರೆ ರೇಷಿಯೋ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಕಡಿಮೆ ಮಾಡೋಂಗಿದ್ರೆ ಸ್ವಲ್ಪ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಳ್ಳಿ. ಮಸಾಲ ಎಲ್ಲ ನಾನು ಒಂದು ಗ್ಲಾಸ್ ಆಫ್ ರೈಸ್ಗೆ ಇಷ್ಟು ಕ್ವಾಂಟಿಟಿ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಇದು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಮಸಾಲ ಜಾಸ್ತಿ ಆದರೂ ಟೇಸ್ಟ್ ಚೆನ್ನಾಗಿರಲ್ಲ, ಇಲ್ಲ ರೈಸ್ ಕಡಿಮೆ ಆಗಿ ಜಾಸ್ತಿ ಆಗಿ ಮಸಾಲ ಕಮ್ಮಿ ಇದ್ರೇ ಕೂಡ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ನಾನು ಮೊದಲೇ ಹೇಳ್ತಾ ಇದ್ದೀನಿ ಏನೇನು ಯಾವ ಕ್ವಾಂಟಿಟಿಯೆಲ್ಲ ಹಾಕ್ಕೊಂಡಿರೋದು ಅಂತ. ಇವಾಗ ಆಯಿಲ್ ಹಾಕ್ಕೊಂಡು ಅದಕ್ಕೆ ಮಸಾಲ ಐಟಮ್ಸ್ ಅಂದರೆ ಒಂದು ಪಲಾವ್ ಎಲೆ, ಎರಡು ಲವಂಗ, ಚಿಕ್ಕ ಪೀಸ್ ಲ ಚಕ್ಕೆ, ಒಂದು ಫ್ಲವರ್ ಹೂ ಮತ್ತು ಈರುಳ್ಳಿ, ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆನಿಯನ್ಸ್ ಎಲ್ಲ ಫುಲ್ ಫ್ರೈ ಆಗ್ತಾಯಿದೆ ಅನ್ನೋವಾಗ ನಾವು ಇದಕ್ಕೆ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ತುಂಬಾ ಬೇಗ ಹಾಕ್ಕೋಬೋದು, ನೀವು ಮಾಡ್ಕೋಬೋದು. ಇದು ಯಾರಾದರೂ ಆಫೀಸ್ ಟೈಮ್ಗಾಗಿರ್ಬೋದು, ಬ್ರೇಕ್ಫಾಸ್ಟ್ಗಾಗಿ, ಅಂದರೆ ಸ್ಕೂಲ್ ಟೈಮ್ ಆಗಿದೆ ಅನ್ನೋವಾಗ ಎಲ್ಲ ತುಂಬ ಫಾಸ್ಟಾಗಿ ಮಾಡ್ಕೋಬೋದು ಇದು. ಇದೆಲ್ಲ ಫ್ರೈ ಆಗ್ತಿದೆ ಅನ್ನೋವಾಗ ಇದು ಸ್ವಲ್ಪ ಆಯಿಲೆಲ್ಲ ಬಿಟ್ಕೊಬೇಕು. ಅಂದರೆ ಇವಾಗ ನೋಡಿ ಟೊಮೆಟೊ ಎಲ್ಲೂ ಸ್ವಲ್ಪ ಸ್ಮ್ಯಾಶ್ ಸ್ಮ್ಯಾಶ್ ಆಗಿದೆ ಅಂತ ಇದೆಯಲ್ವ. ಈಗ ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಕಲರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಚಿಕ್ಕ ಸ್ಪೂನಷ್ಟು ಧನಿಯಾ ಪುಡಿ. ಇದಕ್ಕೆ ನಾವು ಫಸ್ಟೇ ಕ್ಲೀನಾಗೆ ವಾಶ್ ಮಾಡ್ಕೊಬೇಕು. ಅಂದರೆ ಅದ್ರ ಮೇಲೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕಾಗೆಲ್ಲ ಇರುತ್ತೆ ಮಶ್ರೂಮ್ ಮೇಲೆ, ಅದನ್ನೆಲ್ಲ ಕ್ಲೀನಾಗಿ ನೀರು ತೊಗೊಂಡು ವಾಶ್ ಮಾಡಿ ಅದು ಅಪ್ಪರ್ ಲೇಯರ್ ಏನಾನ ಔಟ್ಸೈಡ್ ಬರೋಂಗಿದ್ರೆ ಅದನ್ನು ತೆಗೆದುಬಿಟ್ಟು ಈ ರೀತಿ ಉದ್ದುದ್ದ ಅಂದರೆ ನಿಮಗೆ ಕಟ್ ಮಾಡುವಾಗೆ ಗೊತ್ತಾಗುತ್ತೆ ಮಶ್ರೂಮು ಈ ಥರ ಕಟ್ ಆಗುತ್ತೆ. ಅದು ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ರೂ ಅಷ್ಟು ಚೆನ್ನಾಗಿರಲ್ಲ, because ನಾವು ಇದನ್ನು ಬೇಯಿಸುವಾಗ ಅದು ಫುಲ್ಲು ಸ್ಮ್ಯಾಶ್ ಬೇಗ ಬೆಂದುಬಿಡುತ್ತೆ ಮಶ್ರೂಮು. ಅದಕ್ಕೋಸ್ಕರ ಈ ಇಷ್ಟು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಅದೇನು ನಾವು ಮಸಾಲ ಹಾಕಿದ್ದೀವಿ ಅದು ಆಯಿಲಲ್ಲಿ ಫುಲ್ಲು ಫ್ರೈ ಆಗಿ ಎಣ್ಣೆ ಬಿಟ್ಕೊತಾ ಇದೆ ಅನ್ನೋವಾಗ ಅಕ್ಕಿ ಹಾಕ್ಕೊಬೇಕು. ಫಸ್ಟೇ ಅಕ್ಕಿ ಹಾಕಿ ಮಸಾಲ ಹಾಕ್ಕೋಬೇಡಿ, ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ.
ಈಗ ಒಂದು ಗ್ಲಾಸ್ ರೈಸ್ಗೆ ನಾನು ಟೂ ಆ್ಯಂಡ್ ಹಾಫ್ ಗ್ಲಾಸಷ್ಟು ನೀರು ಹಿಕ್ಕೊತಾ ಇದ್ದೀನಿ. ನಾನು ಆಗಲೇ ಏನು ಗ್ರೈಂಡ್ ಮಾಡ್ಕೊಂಡಿದ್ನಲ್ವ, ಅದಕ್ಕೆ ಹಾಕ್ಕೊಂಡಿದ್ದೀನಿ. Because ಅದು ಕೂಡ ತೊಳ್ ಅಂದರೆ ಸೈಡ್ಸಲ್ಲೆಲ್ಲ ಇರುತ್ತೆ, ಅದಕ್ಕೂ ಕೂಡ ಬೇಕಾಗಿರುತ್ತೆ, ಅದಕ್ಕೋಸ್ಕರ. ಮತ್ತು ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ. ನೀವು ಎಷ್ಟು ಬೇಕೋ, ನೀವು ಉಪ್ಪು ಜಾಸ್ತಿ ತಿನ್ನೋಂಗಿದೆ ಸ್ವಲ್ಪ ಹಾಕ್ಕೊಳ್ಳಿ. ಇದನ್ನು ಒಂದು ವಿಷಿಲ್ ಬರ್ಸಿದ್ರೆ ಸಾಕು. ಮೂ ಎರಡು ಮೂರು ವಿಷಿಲ್ ಬರ್ಸ್ಬಿಟ್ರೆ ಮೆತ್ತಕ್ಕಾಗ್ಬಿಡುತ್ತೆ. ಒಂದು ವಿಷಿಲ್ ಬರ್ಸಿದ್ರೆ ಕರೆಕ್ಟಾಗಿರುತ್ತೆ. ನೋಡಿ ಯಾವ ರೀತಿ ಮಶ್ರೂಮ್ ಪಲಾವ್ ರೆಡಿ ಇದೆ ಅಂತ. ಸೂಪರಾಗಿತ್ತು ಟೇಸ್ಟ್ ಮಾತ್ರ. ನಾನು ಖಂಡಿತ ನಿಮಗೆ ಹೇಳ್ತಾ ಇರೋದು, ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟರು ಕೂಡ. ಇನ್ನು ಯಾರಾದರೂ ನನ್ನ ಒಂದು ಚಾನಲ್ನ ನೋಡಿ ಟ್ರೈ ಮಾಡಿದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೂ ಖುಷಿಯಾಗುತ್ತೆ ಯಾವ ರೀತಿ ಇತ್ತು ನನ್ನ ಕಸ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಟ್ರೈ ಮಾಡ್ತಿದ್ದಾರೆ ಅಂತ ಖುಷಿ ಆಗುತ್ತೆ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.